ಸೊ ಹತ್ರ ಗಮನಿಸ್ತಾ ಇದ್ರಲ್ಲ, ಕಾಮನ್ಲಿ ಎಲ್ಲೋ ಸ್ಟಿಕ್ಕಿ ಟ್ರಾಪ್ಸು ಬಂದು ನಿಮಗೆ ಈ ವೈಟ್ ಫ್ಲೈಸು ಮಾತ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಜನರಲ್ಲಿ. ಸೊ ನೀವು ಇಲ್ಲಿ ಗಮನಿಸ್ಬೋದು, ಮ್ಯಾಕ್ಸಿಮಮ್ ಬಿಳಿ ನೊಣಗಳಾಗಿರ್ಬೋದು ಮತ್ತು ಈ ಮಾತ್ಸು ಇವೆಲ್ಲ ಜನರಲ್ ಆಗಿ ಯೆಲ್ಲೋ ಸ್ಟಿಕ್ಕಿ ಟ್ರಾಪ್ಸ್ಗೆ ಅಟ್ರಾಕ್ಟ್ ಆಗುತ್ತೆ. ಸೊ ಈ ಬ್ಲೂ ಸ್ಟಿಕ್ಕಿ ಟ್ರಾಪ್ಸ್ ಬಂದು ಮೇಜರಾಗಿ ತ್ರಿಪ್ಸು ಮೇ ಅಟ್ರಾಕ್ಟ್ ಆಗುತ್ತೆ. ಇಲ್ಲಿರ್ತಕ್ಕಂಥ ಕಲರ್ಗೆ ರಸ ಹೀರೋ ಕೀಟಗಳು ತ್ರಿಪ್ಸು ಚೆನ್ನಾಗಿ ಅಟ್ರಾ ಅಟ್ರಾಕ್ಟ್ ಆಗುತ್ತೆ ಇರ್ತದೆ. ಸೊ ಎಕರೆಗೆ ಒಂದು ಇಪ್ಪತ್ತರಿಂದ ಮೂವತ್ತು ಬಳಸಿದ್ರೆ, ಇನ್ನು ಇನ್ನೂ ಜಾಸ್ತಿ ಬಳಸಿದ್ರೆ ಬೆಟರು, ಬಟ್ ಮಿನಿಮಮ್ ಇಷ್ಟು ಹಾಕಿದ್ರೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಇರ್ತದೆ. ಸೊ ಇದ್ರ ಮೇಲೆ ಹಾಕಿದ್ರೆ ಸ್ಟಿಕ್ಕಿ ಟ್ರ್ಯಾಪ್ಸ್ನ ಬಳಸೋದ್ರಿಂದ ನಿಮಗೆ ಕೆಮಿಕಲ್ ಮೇಲೆ ಬಂದಂಥ ಇನ್ವೆ ಖರ್ಚುಗಳೆಲ್ಲ ತುಂಬ ಕಡಿಮೆ ಆಗುತ್ತೆ ಇರ್ತದೆ. ಬೋತ್ ಎರಡೂ ಬಳಸಬೇಕು, ಯೆಲ್ಲೋ ಸ್ಟಿಕ್ಕಿ ಟ್ರಾಪ್ಸು ಮತ್ತು ಬ್ಲೂ ಬ್ಲೂ ಸ್ಟಿಕ್ಕಿ ಟ್ರಾಪ್ಸ್ ಎರಡೂ ಬಳಸಬೇಕು ಕಂಪಲ್ಸರಿ. ಅದು ನಾಟಿ ಮಾಡಿದ್ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆದಮೇಲೆ ಸ್ಟಾರ್ಟ್ ಮಾಡ್ಬೋದು. ಎಲ್ಲ ರೈತ ಬಂದವ್ರಿಗೂ ನಮಸ್ಕಾರಗಳು. ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ಹತ್ರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೇನು ತಿಳಿಸ್ಕೊಡ್ತೀನಿ ಅಂದರೆ, ಈ ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರಸ ಹೀರೋ ಕೀಟಗಳನ್ನ ಹತೋಟಿ ಮಾಡೋಕ್ಕೆ ಒಂದು ವಿಧಾನ ಆಲ್ರೆಡಿ ನಮ್ಮ ರೈತರು ಬಳಸಿದ್ದಾರೆ. ಸೊ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಸೊ ಅದು ಏನಂದರೆ, ಈ ಟ್ರಾಪ್ಸು, ಯೆಲ್ಲೋ ಸ್ಟಿಕ್ಕಿ ಟ್ರಾಪ್ಸು ಮತ್ತು ಬ್ಲೂ ಸ್ಟಿಕ್ಕಿ ಟ್ರಾಪ್ಸ್ನ ನಾಟಿ ಮಾಡಿದ್ಮೇಲೆ, ಟೊಮೆಟೊ ಬೆಳೆ ನಾಟಿ ಮಾಡಿದ್ಮೇಲೆ ಒಂದು ಹದಿನೈದು ದಿನ ಆದಮೇಲೆ ನೀವು ನಾ ಬಳಸ್ಬೋದು ಬೆಳೆಗೆ. ಎಕರೆಗೆ ಒಂದು ಇಪ್ಪತ್ತರಿಂದ ಮೂವತ್ತು ಹಾಕಿದ್ರೆ ನಿಮಗೆ ಬೆಳೆಯಲ್ಲಿ, ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರ ಎಲ್ಲ ಥರ ರಸ ಹೀರೋ ಕೀಟಗಳು ಹತೋಟಿಗೆ ಬರುತ್ತೆ ಹತ್ರ. ತ್ರಿಪ್ಸು, ಮೈಟ್ಸು ಮತ್ತು ವೈಟ್ ಫ್ಲೈಸು, ಜಾಸಿಡ್ಸು ಈ ಎಲ್ಲ ಥರ ರಸ ಹೀರೋ ಕೀಟಗಳೆಲ್ಲ ಹತೋಟಿಗೆ ಬರುತ್ತೆ. ಈ ಥರ ಬಳಸಿದ್ರೆ ನಿಮ್ಮ ಬೆಳೆಯಲ್ಲಿ, ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರಸ ಸಕಿಂಗ್ ಪೆಸ್ಟ್ ಪಾಪ್ಯುಲೇಷನ್ನ ಕಡಿಮೆ ಮಾಡ್ಬೋದು. ಸೊ ಇವರು ರೈತರು ಆಲ್ರೆಡಿ ನಮ್ಮ ವಿಡಿಯೋನ ನೋಡಿ ಪೇಪರ್ ಗ್ಲಾಸ್ನ ಬಳಸಿದ್ದಾರೆ. ತುಂಬ ಚೆನ್ನಾಗಿ ಅಂಟ್ಕೊಂಡಿದೆ ನಾರುಗಳೆಲ್ಲ. ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟು ಚೆನ್ನಾಗಿ ಬಂದಿದೆ. ಆಲ್ಮೋಸ್ಟ್ ಚಿಗುರು, ಕೌಲು ಎಲ್ಲ ಫ್ಲವರಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ.
ಸೊ ಈ ಹಂತದಲ್ಲಿ ಬೇಕಾದ್ರೆ ನೀವು ಡ್ರಿಪ್ಪಲ್ಲಿ ಬೇಕಾದ್ರೆ ಟ್ವೆಂಟಿ ಫೈವ್ ಟೆನ್ ಸಿಕ್ಸ್ ಅಂತ ಬರುತ್ತೆ ಟೊಮೆಟೊ ಸ್ಪೆಷಲ್ ಗ್ರೇಡು. ಅದನ್ನು ಎಕರೆಗೆ ಒಂದು ನಾಲ್ಕರಿಂದ ಐದು ಕೆ ಜಿ ಕೊಟ್ಟರೆ ನಿಮಗೆ ಚಿಗುರು, ಶೈನಿಂಗು, ಕವಲು ಹೊಡೆಯೋದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ರೈತರೆ. ಡ್ರಿಪ್ಪಲ್ಲಿ ಕೊಡ್ಬೋದು. ಸ್ವಲ್ಪ ತೇವಾಂಶ ನೋಡ್ಕೊಂಡು ಕೊಡಿ. ಆದಷ್ಟು ತೇವಾಂಶ ಸ್ವಲ್ಪ ಕಡಿಮೆ ಆದಮೇಲೆ ಭೂಮಿಲಿ ಆಮೇಲೆ ನೀವು ಡ್ರಿಪ್ಪಲ್ಲಿ ಕೊಟ್ಟರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಇಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು, ಎಲ್ಲ ಥರ ರಸ ಇರೋ ಕೀಟಗಳೆಲ್ಲ ಅಂಟ್ಕೊಂಡಿರುತ್ತೆ. ವೈಟ್ ಫ್ಲೈಸು, ತ್ರಿಪ್ಸು, ಮೈಟ್ಸು ಎಲ್ಲ ಥರ ರಸ ಇರೋ ಕೀಟಗಳೆಲ್ಲ ಅಂಟ್ಕೊಂಡಿರುತ್ತೆ. ಸೊ ಇದನ್ನು ಬಳಸೋದ್ರಿಂದ ನಿಮಗೆ ಪರ್ಸೆಂಟೇಜು ನಿಮಗೆ ಕೆಮಿಕಲ್ ಕೆಮಿಕಲ್ ಸ್ಪ್ರೇ ಮಾಡ್ತೀರಲ್ಲ, ಅದರಲ್ಲಿ ಮೇಲೆ ಬರ್ತಕ್ಕಂಥ ಕಾಸ್ಟೆಲ್ಲ ಕಡಿಮೆ ಆಗುತ್ತೆ, ಖರ್ಚೆಲ್ಲ ಕಡಿಮೆ ಬೀಳುತ್ತೆ ರೈತರೆ. ಸೊ not only tomato, ಎಲ್ಲ ಥರ ಬೆಳೆಗಳು ಬಳಸ್ಬೋದು ಇದನ್ನು. ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ.